ಕಳೆದ ಹತ್ತು ವರ್ಷಗಳಲ್ಲಿ bjp ಸರ್ಕಾರ ಈ ದೇಶದ ಯುವಕರನ್ನ ಎಂತಹ ದುರ್ದೆಸೆಗೆ ತಳ್ಳಿದೆ ಅಂತಂದ್ರೆ ಅವರನ್ನ ಒಂದೇ ಹತಾಶರನ್ನಾಗಿಸಿದೆ, ಇಲ್ಲವೇ ವಿವೇಕಹೀನರನ್ನಾಗಿಸಿ ಶತಮೂರ್ಖರನ್ನಾಗಿ ಕೂರಿಸ್ಬಿಟ್ಟಿದೆ. ನಿರುದ್ಯೋಗಿಗಳಾಗಿರುವ ಅವರೆಲ್ಲರೂ ಈಗ bjp ಮಂದಿಯ ವಾಟ್ಸ್ಆಪ್ ಯೂನಿವರ್ಸಿಟಿಯ ಪಾಲಾಗಿ ಬದುಕನ್ನ ಸರ್ವನಾಶ ಮಾಡ್ಕೊಳ್ತಿದ್ದಾರೆ. ಆಯುಧ ಹಿಡಿಯಿರಿ, ಮನೆಯೊಳಗೆ ಶಸ್ತ್ರಾಸ್ತ್ರ ಇಟ್ಕೊಳ್ಳಿ, ನಡುಬೀದಿಯಲ್ಲಿ ಕೊಂದ್ ಹಾಕಿ, ಗುಂಡಿಟ್ಟು ಸಾಯಿಸಿ ಅನ್ನೋ ಮಾತುಗಳೇ ಅವರ ಕಿವಿ ಮೇಲೆ ಮತ್ತೆ ಮತ್ತೆ ಬೀಳತ್ತೆ. ವಾಟ್ಸಾಪ್, ಫೇಸ್ಬುಕ್, ಟ್ವಿಟರ್ ಮತ್ತಿತರ ಆನ್ಲೈನ್ ತಾಣಗಳು ಈಗ ಎಗ್ಗಿಲ್ಲದೆ ಸುಳ್ಳು, ದ್ವೇಷ ಹಾಗೂ ಹಿಂಸೆಯನ್ನ ಪ್ರಚೋದನೆ ಮಾಡುವ, ಪ್ರಸಾರ ಮಾಡೋಕೆ ಬಳಕೆಯಾಗ್ತಿದೆ. ಈ ದ್ವೇಷ ಅಭಿಯಾನಕ್ಕೆ ಬಲಿಯಾಗಿ ಪೂರ್ತಿ ವಿವೇಚನೆ ಕಳೆದುಕೊಂಡಂತಾಗಿರುವ ಅವರು ದ್ವೇಷದ ವಿಷ ಹರಡೋರ ಮಾತಿಗೆ ಮೈ ಮರಿತಿದ್ದಾರೆ. ಅದಕ್ಕೆ ಪೂರಕವಾಗಿ ನಿರ್ಲಜ್ಜ ಮೀಡಿಯಾಗಳು ಕೂಡ ಅದೇ ದ್ವೇಷ ಹರಡುವ ಕೆಲಸವನ್ನೇ ಹಗಲೂ ರಾತ್ರಿ ಮಾಡ್ತಿವೆ. ಇದೆಲ್ಲದರ ಪರಿಣಾಮವಾಗಿ ಈಗ ನಿರುದ್ಯೋಗಿ ಯುವಕರು ಮುಸ್ಲಿಮರು ತಮ್ಮ ಶತ್ರುಗಳು ಅನ್ನೋ ಭ್ರಮೆಯಲ್ಲಿ ತೇಲಾಡ್ತಿದ್ದಾರೆ. ಇಂತಹ ಕೆಲಸವೂ ಇಲ್ಲದ ವಿವೇಕವನ್ನೂ ಕಳ್ಕೊಂಡ ಹತಾಶ ಯುವಕರ ಆದ್ಯತೆ ಭಾರತದಲ್ಲಿ ಮುಸ್ಲಿಮರನ್ನ ಮುಗಿಸೋದಾಗಿದೆ. ಪತ್ರಕರ್ತ ಮೊಹಮ್ಮದ್ ಜುಬೇರ್ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರುವ ಒಂದು ವಿಡಿಯೋ ಈ ದೇಶದ ನಿರುದ್ಯೋಗಿ ಯುವಕರ ಅವಸ್ಥೆ ಎಂಥದ್ದು ಅನ್ನೋದಕ್ಕೆ ಕನ್ನಡಿ ಹಿಡಿದಂತಿದೆ. ಅದರಲ್ಲಿ ಒಬ್ಬ ಯುವಕ ಅನಿರುದ್ಧ ಆಚಾರ್ಯ ಅನ್ನೋ ಸ್ವಾಮೀಜಿಯ ಸಮಾವೇಶದಲ್ಲಿ ಭಾಗಿಯಾಗಿ ಸ್ವಾಮೀಜಿಗೆ ಪ್ರಶ್ನೆ ಕೇಳ್ತಿದ್ದಾನೆ. ಯುವಕನಲ್ಲಿ ಸ್ವಾಮೀಜಿ ಏನಾದ್ರೂ ಕೆಲಸ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಇನ್ನೂ ಇಲ್ಲ ಅಂತಾನೆ. ಏನಾದ್ರೂ ಕೆಲಸ ಮಾಡಪ್ಪ ಅಂತಂದ್ರೆ ಕೆಲ್ಸ ಹುಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತಾನೆ. ಯಾಕಪ್ಪ ಅಂತ ಕೇಳಿದ್ದಕ್ಕೆ ಹಿಂದೂ ರಾಷ್ಟ್ರಕ್ಕಾಗಿ ಎಲ್ರನ್ನೂ ಮುಗಿಸ್ಬೇಕಾಗಿದೆ ಅಂತಾನೆ. ಯಾರನ್ನ ಅನ್ನೋ ಪ್ರಶ್ನೆಗೆ ಮುಸ್ಲಿಮರನ್ನ ಅಂತ ಹೇಳ್ತಾನೆ. ಹೇಗಿದೆ ನೋಡಿ ನಮ್ಮ ದೇಶದ ದಾರುಣ ಸ್ಥಿತಿ. ಒಬ್ಬ ಯುವಕನಿಗೆ ತಾನು ನಿರುದ್ಯೋಗಿ ಅನ್ನೋ ಬಗ್ಗೆ ಕಿಂಚಿತ್ತೂ ನೋವಿದ್ದ ಹಾಗಿಲ್ಲ. ಅವನಿಗೆ ಕೆಲಸ ಹುಡುಕಿ ಪಡೆದುಕೊಳ್ಳುವ ಭರವಸೆನೂ ಇಲ್ಲ. ಕೆಲಸವನ್ನ ಹುಡುಕಿ ಬದುಕನ್ನ ಕಟ್ಕೊಳ್ಳೋದಕ್ಕಿಂತಾನು ಆತನಿಗೆ ಈ ದೇಶದಲ್ಲಿನ ಮುಸ್ಲಿಮರನ್ನ ಮುಗಿಸೋದು ತುರ್ತಾಗಿ ಬಿಟ್ಟಿದೆ. ಅಥವಾ ಮುಸ್ಲಿಮರನ್ನ ಮುಗಿಸಿದ್ರೆ ಕೆಲಸ ಸಿಗೋದು ಸುಲಭ ಅಂತ ಅವನ ತಲೆಗೆ ತುಂಬಿಸಲಾಗಿದೆ. ಹಿಂದೂ ರಾಷ್ಟ್ರ ಕಟ್ಟೋಕೆ ಹೊರಟಿದ್ದೇನೆ ಅನ್ನೋ ಭ್ರಮೆಯಲ್ಲಿ ಮುಳುಗಿರುವ ಆತನಿಗೆ ಇನ್ಯಾವುದೂ ಕಾಣಿಸುವ ಸ್ಥಿತಿಯಲ್ಲಿ ಇಲ್ಲ. ಅವನಿಗೆ ಕೆಲಸ ಬೇಕಿಲ್ಲ, ಕೊಲ್ಲೋದು ಅವನ ಆದ್ಯತೆ. ಬೇರೆಯವರಿಗೆ ಹಾನಿ ಮಾಡೋದು ನಮ್ಮ ಉದ್ದೇಶವಾಗಬಾರದು. ಮೊದಲು ಕೆಲಸ ಹುಡುಕಿಕೋ, ಗೌರವ ಸಂಪಾದಿಸು, ಹಣ ಸಂಪಾದಿಸು. ಯಾರಿಗಾದ್ರೂ ಕೆಟ್ಟದನ್ನ ಮಾಡೋಕೆ ಯಾಕೆ ಯೋಚಿಸ್ತೀಯ? ಎಲ್ರನ್ನೂ ಬಲಪಡಿಸುವ ಬಗ್ಗೆ ಯೋಚನೆ ಮಾಡು ಅಂತಾರೆ ಆ ಸ್ವಾಮೀಜಿ. ಆದ್ರೆ ಆ ಯುವಕ ಯಾವುದೇ ಒಳ್ಳೆಯ ಮಾತುಗಳನ್ನ ಕಿವಿ ಮೇಲೆ ಹಾಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಮುಸ್ಲಿಮರಿಂದ ತಮಗೆಲ್ಲ ಹಾನಿ ಆಗ್ತಿದೆ, ಅವರು ತಮಗೆ ಕೆಟ್ಟದ್ ಮಾಡ್ತಿದ್ದಾರೆ ಅನ್ನೋದನ್ನ ಅವರ ತಲೆಯಲ್ಲಿ ತುಂಬಲಾಗಿದೆ. ಹೇಳುವ ಯಾವುದೇ ಒಳ್ಳೆಯ ಮಾತುಗಳನ್ನ ಕೇಳಿಸಿಕೊಳ್ಳಲಾರದ ಅವನು ಅವರು ಕೆಟ್ಟವರು ಅನ್ನೋದನ್ನ ಮಾತ್ರ ಮನಸ್ಸಿನಲ್ಲಿ ತುಂಬಿಕೊಂಡವನಾಗಿದ್ದಾನೆ. ಕೆಟ್ಟದು ಮಾಡಿದವರಿಗೆ ನೀನ್ ತಿಳಿ ಹೇಳು, ಪ್ರೀತಿಯ ಮಾತುಗಳಿಂದ ತಿಳಿ ಹೇಳು ಅಂತಾನು ಸ್ವಾಮೀಜಿ ಏನೋ ಹೇಳ್ತಾರೆ. ಆದ್ರೆ ಮನಸ್ಸಿನಲ್ಲಿ ದ್ವೇಷವನ್ನೇ ತುಂಬಿಕೊಂಡವನು ಪ್ರೀತಿಯ ಭಾಷೆಯಲ್ಲಿ ಹೇಗ್ ಮಾತಾಡ್ತಾನೆ? ಆತನ ತಲೆಯಲ್ಲಿರುವುದು ಮುಗಿಸಿ ಬಿಡೋದು ಮಾತ್ರ. ಇದು ಕಳೆದ ಹತ್ತು ವರ್ಷಗಳಿಂದ ಈ ಸರ್ಕಾರ, ಹಿಂದುತ್ವವಾದಿಗಳು, bjp ಮತ್ತು ಸಂಘ ಪರಿವಾರದ ಮಂದಿ ಈ ದೇಶದ ಯುವಕರಲ್ಲಿ ತುಂಬಿರುವ ದ್ವೇಷದ ವಿಷದ ಪರಿಣಾಮವಾಗಿದೆ. ಇದು ಮಡಿಲ ಮೀಡಿಯಾಗಳು, ಅಲ್ಲಿನ ಅರಚಾಡುವ ಮತ್ತು ಅಷ್ಟೇ ಮತಿಗೇಡಿಗಳಾದ ನ್ಯೂಸ್ ಆಂಕರ್ಗಳು, ಅವರ ನ್ಯೂಸ್ ಚಾನೆಲ್ಗಳು ನಡೆಸ್ತಿರುವ ಮುಸ್ಲಿಂ ವಿರೋಧಿ ಪ್ರಚಾರದ ಫಲಿತಾಂಶ. ಈ ದೇಶದ ಪ್ರಧಾನಿಯೇ ಮಾತೆತ್ತಿದ್ರೆ ಮಟನ್, ಮಚ್ಲಿ, ಮೊಘಲ್, ಮುಜ್ರಾ, ಮುಸ್ಲಿಂ, ಮಸೀದಿ, ಮಂಗಲ್ಸೂತ್ರ ಅಂತ ದ್ವೇಷ ಹರಡ್ತಿರುವಾಗ ನಿರುದ್ಯೋಗಿಗಳಾಗಿ ಇಂಟರ್ನೆಟ್ ಲೋಕದಲ್ಲಿ ಮೈಮರೆತ ಯುವಕರನ್ನ bjp ಮತ್ತು ಸಂಘ ಪರಿವಾರದವರೆಲ್ಲ ಸೇರ್ಕೊಂಡು ವಾಟ್ಸಾಪ್ ಯೂನಿವರ್ಸಿಟಿಯ ಫಾರ್ವರ್ಡ್ ಪಾಠಗಳಲ್ಲಿ ಮುಳುಗಿಸಿರುವಾಗ ಯುವಕರು ಈ ಹೀನ ಅವಸ್ಥೆಗೆ ಮುಟ್ಟದೆ ಮತ್ತೇನಾಗೋಕ್ ಸಾಧ್ಯ? ಅವರಿಗೆ ತಮ್ಮ ಬದುಕಿನ ಚಿಂತೆ ಕಾಡ್ತಾ ಇಲ್ಲ ಅಥವಾ ತಮ್ಮ ಸಮಸ್ಯೆಗೆ ಮುಸ್ಲಿಮರೇ ಕಾರಣ ಅಂತ ಅವರನ್ನ ನಂಬಿಸ್ಬಿಡ್ಲಾಗಿದೆ. ಉದ್ಯೋಗ ಮಾಡಿ ಬದುಕನ್ನ ಕಟ್ಕೊಳ್ಳುವ ಹೊಣೆಗಾರಿಕೆನೂ ಅವರನ್ನ ಕಾಡ್ತಿಲ್ಲ. ಅವರಿಗೆ ಕೊಂದು ಹಾಕುವ ಕೆಲಸಾನೇ ಮುಖ್ಯವಾಗಿದೆ. ಅವರ ಮನಸ್ಸಿನ ತುಂಬಾ ದ್ವೇಷ ಮಾತ್ರನೇ ಇದೆ. ಅವರಲ್ಲಿ ಹೀಗೆಲ್ಲ ಹಿಂದೂ ರಾಷ್ಟ್ರದ ಭ್ರಮೆಯನ್ನ ತುಂಬಿ ಅವರನ್ನ ಮತ್ಯಾವುದಕ್ಕೂ ಬಾರದವರನ್ನಾಗಿ ಮಾಡಲಾಗಿದೆ. ಹತ್ತು ವರ್ಷಗಳ ಮೋದಿ ಆಳ್ವಿಕೆಯ ಮಹಿಮೆ ಹೇಗಿದೆ ನೋಡಿ. ಇವೇ ಅಚ್ಚೇ ದಿನ ಅಂತಾದ್ರೆ ಕೆಟ್ಟ ದಿನಗಳು ಹೇಗಿರ್ಬೋದು?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.